ಹಾಯ್, ನಮಸ್ಕಾರ. ನಾನು ನಿಮಗೆ ಯುವನಿಧಿಗೆ ಅರ್ಜಿಯನ್ನು ಯಾವಾಗ ಸಲ್ಲಿಸಬೇಕು ಮತ್ತು ಯಾವ ರೀತಿ ಸಲ್ಲಿಸ್ಬೇಕಂತ ತಿಳಿಸ್ಕೊಡ್ತೀನಿ, ಬನ್ನಿ. ಅದಕ್ಕೂ ಮುಂಚೆ ನಮ್ಮ ವಿಡಿಯೋಗೆ ಲೈಕ್ ಮಾಡಲು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋ ಶುರು ಮಾಡೋಣ. ಮೊದಲನೇದಾಗಿ ಈ ಒಂದು ಅರ್ಜಿಯನ್ನು ಸಲ್ಲಿಸುವ ದಿನಾಂಕ ಡಿಸೆಂಬರ್ 21 ಅಂತ ಹೇಳಿದರೆ ಈ ಒಂದು ಡೇಟ್ ಚೇಂಜ್ ಕೂಡ ಆಗ್ಬೋದು, ಹೇಳಲಿಕ್ಕೆ ಆಗೋದಿಲ್ಲ. ಮತ್ತು ನೆಕ್ಸ್ಟು ಇದಕ್ಕೆ ಬೇಕಾಗಿರುವ ಡಾಕ್ಯುಮೆಂಟ್ ನಿಮ್ಮ SLC marks card ಮತ್ತು ನೆಕ್ಸ್ಟು ಆಧಾರ್ ಕಾರ್ಡ್. ಅದಾದಮೇಲೆ ನೀವೇನಾದರೂ ಡಿಗ್ರಿಯನ್ನು ಮಾಡಿದರೆ ಆ ಒಂದು ಡಿಗ್ರಿ ಸರ್ಟಿಫಿಕೇಟ್ ಮತ್ತು ನೆಕ್ಸ್ಟು ಡಿಪ್ಲೊಮಾ ಮಾಡಿದರೆ ಅದರ ಒಂದು ಸರ್ಟಿಫಿಕೇಟ್ ಬೇಕಾಗುತ್ತೆ. ಇದೆಲ್ಲ ಆದಮೇಲೆ ನೀವು ಕೋರ್ಸನ್ನು ಮುಗಿಸಿ 6 ತಿಂಗಳು ಕೆಲಸಕ್ಕೆ ಎಲ್ಲೂ ಹೋಗಿಲ್ಲ ಅಂತ ಹೇಳ್ಬಿಟ್ಟು ಒಂದು ಲಾಯರ್ ಕಡೆಯಿಂದ ಒಂದು ಲೆಟರನ್ನು ಕೇಳಿದರೆ ಇದಿಷ್ಟು ಡಾಕ್ಯುಮೆಂಟ್ ನೀವು ಕೊಡಬೇಕಾಗುತ್ತೆ. ಮತ್ತು ನೆಕ್ಸ್ಟು ನೀವಾದರೂ ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿ ಕೆಲಸಕ್ಕೆ ಹೋಗಿಲ್ಲ ಅಂತಂದರೆ 3,000 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಡಿಪ್ಲೊಮಾ ಮಾಡಿರ್ತಕ್ಕಂಥವ್ರಿಗೆ 1,500 ರೂಪಾಯಿ ಅಮೌಂಟನ್ನು ಕೊಡ್ತಾರೆ. ಈ ಒಂದು ಅರ್ಜಿ ಎಲ್ಲಿ ಸಲ್ಲಿಸ್ಬೇಕಪ್ಪ ಅಂತಂದರೆ ಮಾಮೂಲಿ ನಿಮ್ಮ ಮೊಬೈಲಲ್ಲಿ ಯಾವ ರೀತಿ ಗೃಹಲಕ್ಷ್ಮಿಗೆ ಅರ್ಜಿಯನ್ನು ಹಾಕಿದಿರೋ ಅದೇ ರೀತಿ ಅಲ್ಲೂ ಕೂಡ ಅಪ್ಲೈ ಮಾಡೋದು. If in case ನಿಮಗೆ ಆಗಲ್ಲ ಅಂತಂದರೆ ಸೈಬರಲ್ಲಿ ಕೂಡ ಹೋಗಿ ನೀವು ಅಪ್ಲೈಯನ್ನು ಮಾಡ್ಬೋದು. ಆದರೆ ಡಿಸೆಂಬರ್ 21ಕ್ಕೆ ಈ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ ಅಂತ ಹೇಳಿದ್ದಾರೆ. ಮತ್ತು ನೆಕ್ಸ್ಟು ಈ ಒಂದು ಸೌಲಭ್ಯ ಯಾರ್ಯಾರಿಗೆ ಬರುತ್ತಪ್ಪ ಅಂತಂದರೆ ನೀವು ಇದೇ ಸ್ಟೇಟ್ ಆಗಿರಬೇಕು, ಬೇರೆ ಒಂದು ಸ್ಟೇಟ್ ಅವ್ರಿಗೆ ಈ ಒಂದು ಸೌಲಭ್ಯ ಅಪ್ಲೈ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಓಕೆ, ಇದಿಷ್ಟು ಈ ಒಂದು ಮಾಹಿತಿ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.